ನಮಸ್ಕಾರ, welcome to YOYO T V Kannada. ಇಡೀ ಜಗತ್ತಿಗೆ ಗದ್ಗದಿತ ಉಂಟು ಮಾಡಿದ ಕೋವಿಡ್ ಮಹಾಮಾರಿ ಹೊಡೆತ ಸಣ್ಣ ಪ್ರಮಾಣದಲ್ಲಿ ಉಂಟಾಗಿಲ್ಲ. ಚೀನಾದಿಂದ ಹುಟ್ಟಿಕೊಂಡಿದ್ದ ಈ ಕೋವಿಡ್ ಅಲೆಯಿಂದ ಉಂಟಾದ ವಿನಾಶನವನ್ನ ಜಗತ್ತು ನೋಡಿದೆ. ಕರೋನಾ ಚೀನಾದಲ್ಲಿ ಮಾತ್ರವಲ್ಲದೆ ಪ್ರಪಂಚಾದ್ಯಂತ ಹತ್ಯಾಕಾಂಡವನ್ನ ಸೃಷ್ಟಿ ಮಾಡಿತ್ತು. ಚೀನಾದ ವುಹಾನ್ ನಗರದಲ್ಲಿ ಕರೋನಾ ರಹಸ್ಯ ಇಂದಿಗೂ ಕೂಡ ನಿಗೂಢವಾಗಿಯೇ ಉಳಿದಿದೆ. ಕೋವಿಡ್ ಮಹಾಮಾರಿಯಾಗಿ ಐದು ವರ್ಷಗಳಾಗಿವೆ. ಲಕ್ಷಾಂತರ ಮಂದಿ ಜೀವ ತೆಗೆದ, ಸಾವಿರಾರು ಕುಟುಂಬಗಳನ್ನ ಬೀದಿ ಪಾಲು ಮಾಡಿದಂತಹ ಈ ಮಾರಕ ವೈರಸ್ ನೆನಪಿಸಿಕೊಂಡ್ರೆ ಬೆಚ್ಚಿ ಬೀಳುತ್ತದೆ. ಇದರಿಂದ ಎಷ್ಟೋ ಜನರು ಇವತ್ತಿಗೂ ಕೂಡ ಸುಧಾರಿಸಿಕೊಳ್ಳಲಾಗದೆ ನರಳುತ್ತಿದ್ದಾರೆ. ಈ ನಡುವೆ ಈಗ ಮತ್ತೊಂದು ವೈರಸ್ ಎಂಟ್ರಿಯಾಗುವ ಭೀತಿ ಉಂಟಾಗಿದ್ದು, ಇದು ಯಾವ ವೈರಸ್ ಮತ್ತು ಹೇಗೆಲ್ಲ ಪರಿಣಾಮ ಬೀಳಲಿದೆ ಎಂಬುದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಹೌದು, ಇಡೀ ವಿಶ್ವವನ್ನೇ ಸ್ತಬ್ಧಗೊಳಿಸಿದಂತಹ ಕೊರೋನಾ ವೈರಸ್ ಹಾವಳಿಯನ್ನ ಯಾರೂ ಮರ್ತಿಲ್ಲ. ಇದೀಗ ಚೀನಾದಲ್ಲಿ ಮತ್ತೆ ಹಲವು ವೈರಸ್ಗಳು ವ್ಯಾಪಕವಾಗಿ ಹಬ್ಬಿವೆ ಎಂಬ ಆತಂಕಕಾರಿ ಸುದ್ದಿಯೊಂದು ಹೊರಬಿದ್ದಿದೆ. ಈ ಕಾರಣದಿಂದ ದೇಶದ ಹಲವು ಭಾಗಗಳಲ್ಲಿ ಆಸ್ಪತ್ರೆಗಳು ಸೋಂಕಿತರಿಂದ ತುಂಬಿ ತುಳುಕಾಡುತ್ತಿವೆ. ಈ ವೈರಸ್ ಸೋಂಕಿನಿಂದಾಗಿ ಭಾರಿ ಪ್ರಮಾಣದಲ್ಲಿ ಸಾವುಗಳು ಸಂಭವಿಸಿದ್ದು, ಶವಾಗಾರ ಮತ್ತು ಸ್ಮಶಾನಗಳಲ್ಲೂ ಕೂಡ ಜಾಗ ಇಲ್ಲದಂತಾಗಿದೆ. ಸೋಂಕು ತಡೆಗೆ ಈಗಾಗಲೇ ಚೀನಾ ಸರ್ಕಾರ ಆರೋಗ್ಯ ತುರ್ತು ಪರಿಸ್ಥಿತಿ ಘೋಷಿಸಿದೆ ಎಂಬ ಕುರಿತಾದ ವಿಡಿಯೋಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗುತ್ತಿದೆ. ಈ ಮೂಲಕ ಕಳೆದ ಕೆಲ ದಿನಗಳಿಂದ ಚೀನಾದಲ್ಲಿ ಹ್ಯೂಮನ್ ಮೆಟಾಪ್ಲುಮೋ ವೈರಸ್ ವ್ಯಾಪಕವಾಗಿ ಹಬ್ಬಿದೆ ಎಂದು ವರದಿಗಳು ಹೇಳ್ತಿವೆ. ಆದ್ರೆ ಇಂತಹ ಸುದ್ದಿಗಳ ಕುರಿತು ಇದುವರೆಗೂ ಚೀನಾ ಸರ್ಕಾರ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಜೊತೆಗೆ ಇದನ್ನ ನಿರಾಕರಿಸಿಯೂ ಕೂಡ ಇಲ್ಲ. ಈ ಹಿಂದೆ ಕೋವಿಡ್ ಕಾಣಿಸಿಕೊಂಡಾಗ್ಲೂ ಕೂಡ ಚೀನಾ ಇದೇ ರೀತಿಯಲ್ಲಿ ವರ್ತಿಸಿತ್ತು. ಹೀಗಾಗಿ ಚೀನಾದ ವರ್ತನೆ ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿದೆ. ಆದ್ರೆ ನಮ್ಮ ಆರೋಗ್ಯದ ಕಾಳಜಿ ಬಗ್ಗೆ ನಿಗಾ ವಹಿಸೋದು ಮುಖ್ಯ. ಈ ವೈರಸ್ ಎಚ್ ಎಂ ಪಿ ವಿ ಜ್ವರ ರೀತಿಯ ರೋಗ ಲಕ್ಷಣಗಳನ್ನ ಒಳಗೊಂಡಿದೆ. ಇದು ಕೂಡ ಕೋವಿಡ್ ನೈನ್ಟೀನ್ ರೀತಿಯ ರೋಗ ಲಕ್ಷಣಗಳನ್ನ ಹೊಂದಿದ್ದು ವೈರಸ್ ಹರಡುತ್ತಿದ್ದು ಆರೋಗ್ಯ ಅಧಿಕಾರಿಗಳು ಪರಿಸ್ಥಿತಿಯನ್ನ ಅವಲೋಕಿಸುತ್ತಿದ್ದಾರೆ ಎಂಬ ಮಾಹಿತಿ ಬಂದಿದೆ. ಇದರಂತೆ H M P V virus ಜೊತೆಗೆ ಇನ್ಫ್ಲೂಯೆನ್ಸ್ಗೆ ಮೈಕೋಪ್ಲಾಸ್ಮಾ, ನ್ಯೂಮೋನಿಯಾ ಮತ್ತು ಕೋವಿಡ್ ನೈನ್ಟೀನ್ ನಂತಹ ಅನೇಕ ವೈರಸ್ಗಳು ಚೀನಾದಲ್ಲಿ ಏಕಕಾಲದಲ್ಲಿ ಹರಡುತ್ತಿವೆ ಎಂದು ಕೆಲವರು ಹೇಳಿಕೆ ನೀಡಿದ್ದಾರೆ. ಎನ್ಡಿಟಿವಿ ವರದಿಯ ಪ್ರಕಾರ ಚೀನಾ ಪ್ರಸ್ತುತ ಹ್ಯೂಮನ್ ಮೆಟಾಪ್ಲೋಮಾ ವೈರಸ್ನಿಂದ ಸಂಪೂರ್ಣವಾಗಿ ತತ್ತರಿಸಿದೆ ಎಂದು ಹೇಳ್ತಿದೆ. ಈ ಸೋಂಕು ಯಾರಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ ಎಂಬುದನ್ನ ನೋಡುವುದಾದ್ರೆ ಮಕ್ಕಳ ಮೇಲೆ ಹೆಚ್ಚಾಗಿ ಪರಿಣಾಮ ಬೀರುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಅದರಂತೆ ಈ ಪ್ರಕರಣಗಳಲ್ಲಿ ರೈನೋ ವೈರಸ್ ಮತ್ತು ಹ್ಯೂಮನ್ ಮೆಟಾಪ್ಲೋಮೋ ವೈರಸ್ ನಂತಹ ರೋಗಕಾರಕಗಳು ಇದರಲ್ಲಿ ಸೇರಿವೆ. ಈ ಕಾಯಿಲೆಗೆ ಲಸಿಕೆ ಇಲ್ಲ, ಆದ್ರೆ ಸೂಕ್ತ ಚಿಕಿತ್ಸೆ ಪಡೆಯಬೇಕು ಎಂದು ಆರೋಗ್ಯ ಅಧಿಕಾರಿಗಳು ಹೇಳಿದ್ದಾರೆ ಎಂಬ ಮಾಹಿತಿ ಬಂದಿದೆ. ಒಟ್ಟಾರೆ ಇಡೀ ಜಗತ್ತಿಗೆ ಕಳಂಕವಾಗಿ ಪರಿಣಮಿಸಿರುವ ಚೀನಾದ ನಡೆಯು ತೀರಾ ಸಂಕಟ ತರಿಸುತ್ತಿದೆ. ಏನೇ ಆಗ್ಲಿ, ಮುಂಜಾಗ್ರತೆ ಕ್ರಮಗಳನ್ನ ತೆಗೆದುಕೊಂಡು ಆರೋಗ್ಯವನ್ನ ನಾವು ಕಾಪಾಡಿಕೊಳ್ಳೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.